Prashant, ಇತ್ತೀಚಿನ ದಿನದಲ್ಲಿ ಸ್ಟಾಲಿನ್ ಮತ್ತು ಮಗ ಇವರಿಬ್ಬರ ಅಗ್ರೆಷನ್ ಅನ್ನ ನಾವು ನೋಡ್ತಾ ಇದ್ದೀವಿ ರಾಷ್ಟ್ರೀಯ ನಾಯಕರ ವಿರುದ್ಧ, ಸ್ಪೆಷಲಿ ಬಿಜೆಪಿಯ ವಿರುದ್ಧ, ಸನಾತನ ಧರ್ಮ, ಹಿಂದುತ್ವ ಇವೆಲ್ಲದರ ವಿರುದ್ಧ. ಆದರೆ ಇತ್ತೀಚೆಗಿನ ದಿನದಲ್ಲಿ ಒಂದು ಡಿಲಿಮಿಟೇಷನ್ ಬಗ್ಗೆ ಮತ್ತು ತ್ರಿಭಾಷಾ ಪದ್ಧತಿಯ ಬಗ್ಗೆ ಏನು ಅವರು ಪ್ರಶ್ನೆಗಳನ್ನು ಎತ್ತುತ್ತಾ ಇದ್ದಾರೆ. ದಕ್ಷಿಣ ಭಾರತದ ಸಿ ಎಂಗಳನ್ನು, ದಕ್ಷಿಣ ಭಾರತದ ರಾಜ್ಯಗಳನ್ನು ಒಟ್ಟಿಗೆ ತಗೊಂಡು ಉತ್ತರ ಭಾರತದ ರಾಜ್ಯಕ್ಕೆ ಮತ್ತು ನಾಯಕರಿಗೆ ತಿಳಿಸುವ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ, ಅದು ಯಾವ ರೀತಿಯ ಪೊಲಿಟಿಕಲ್ ಬದಲಾವಣೆಯನ್ನು ನೋಡ್ತಾ ಇದೆ?
ಭವನ, ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ತಮಿಳುನಾಡಿನಲ್ಲಿ ಪ್ರಮುಖವಾಗಿ ರಾಜಕಾರಣ ಎರಡು ದ್ರವಿಡ ಪಕ್ಷಗಳ ನಡುವೆಯೇ ಕಳೆದ ಐವತ್ತೈವತ್ತೈದು ವರ್ಷಗಳಿಂದ ಸುತ್ತಾ ಇದೆ. ಕಾಮರಾಜ್ ನಂತರ ಯಾವಾಗ ಸಿ ಎನ್ ಅಣ್ಣಾದೊರೈ ಅಲ್ಲಿ ಮುಖ್ಯಮಂತ್ರಿ ಆದರು, ನಂತರ ಎಮ್ ಜಿ ರಾಮಚಂದ್ರನ್ ಆದರು, ಕರುಣಾನಿಧಿ, ಜಯಲಲಿತಾ ಅವರ ನಡುವೆ ಸುತ್ತಾ ಇತ್ತು. ಈಗ ಜಯಲಲಿತಾ ಎರಡು ಸಾವಿರದ ಹದಿನಾರರಲ್ಲಿ ನಿಧನವಾದ ನಂತರ ಡಿ ಎಮ್ ಕೆ ಕರುಣಾನಿಧಿ ಪುತ್ರ ಸ್ಟಾಲಿನ್ ಮತ್ತು A I D M K Panneerselvam, Palaneeselvam ಜೊತೆಗಾರರ ನಡುವೆ ಈ ಒಂದು ರಾಜಕೀಯ ಕಾದಾಟ ನಡೀತಾ ಇದೆ. ತಮಿಳುನಾಡಿನ ಈ ಒಂದು ದ್ರವಿಡ ಪಾಲಿಟಿಕ್ಸ್ನಲ್ಲೂ ಕೂಡ ಒಂದು ಅಂಡರ್ಲೈನಿಂಗ್ ಫ್ಯಾಕ್ಟರ್ ಏನು ಅಂತಂದರೆ, ಪ್ರತಿ ಐದು ವರ್ಷಕ್ಕೊಮ್ಮೆ ಅಲ್ಲಿ ಆ್ಯಂಟಿ ಇನ್ಕಂಬನ್ಸಿಯ ಕಾರಣದಿಂದ ಸರ್ಕಾರಗಳು ಬದಲಾಗ್ತಾ ಬರ್ತಾ ಇವೆ.
ಬದಲಾವಣೆ.
ಜಯಲಲಿತಾ ಇದ್ದಾಗಲೂ ನೋಡಿದ್ದೀವಿ, ಮೇ ಬಿ ಒಂದು ಸಲ ಎಮ್ ಜಿ ರಾಮಚಂದ್ರನ್ ಹತ್ತು ವರ್ಷಕ್ಕೆ, ಅಂದರೆ ಒಂದು ಸಲ ಪುನರಪಿ ಆಯ್ಕೆ ಆಗಿದ್ದು ಬಿಟ್ಟರೆ ಯಾವತ್ತಿಗೂ ಕೂಡ ಅಲ್ಲಿ ರಿಜೀಮ್ ಚೇಂಜ್ ಆಗಿದ್ದನ್ನು ನಾವು ನೋಡಿದ್ದೀವಿ.
ಹ್ಮ್
ಹೀಗಾಗಿ ಈಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚುನಾವಣೆಯಲ್ಲಿ ಒಂದು ಭರ್ಜರಿ ಬಹುಮತದೊಂದಿಗೆ ಏನು ಸ್ಟಾಲಿನ್ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗಿದ್ದರು. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅವ್ರಿಗೊಂದು ಅಡ್ವಾಂಟೇಜ್ ದೊರಕಿತು. ಆದರೆ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆ ಹತ್ತಿರ ಹತ್ತಿರ ಬರ್ತಾ ಒಂದು ತಮಿಳುನಾಡಿನಲ್ಲಿ ಕಾಣ್ತಾ ಇರೋ ಅಂಶ ಏನು ಅಂತಂದರೆ, huge anti incumbency is palpable against D M K.
Hmm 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 what are the reasons?
ಆಡಳಿತ ವಿರೋಧಿ ಅಲೆ ನಿಶ್ಚಿತವಾಗಿದೆ. ಅದು ಒನ್ ಫ್ಯಾಮಿಲಿ ರೂಲ್ ಇರ್ಬೋದು, ರ್ಯಾಂಪಂಟ್ ಕರಪ್ಷನ್ ಇರ್ಬೋದು, ಎಮ್ ಎಲ್ ಎಗಳ ವಿರುದ್ಧದ ಒಂದು ಅಸಮಾಧಾನ ಇರ್ಬೋದು, ಡಿಸ್ಕನೆಕ್ಟ್ ಇರ್ಬೋದು. ಸರ್ಕಾರ ಇದ್ದಾಗ ಏನೇನಾಗುತ್ತೆ ಆ್ಯಂಟಿ ಇನ್ಕಂಬನ್ಸಿಗೆ, ಅವೆಲ್ಲ ಅಂಶಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇವೆ. ಆದರೆ ಇದರ ಹೊರತಾಗಿಯೂ ಲೋಕಸಭಾ ಚುನಾವಣೆಯಲ್ಲಿ ಯಾಕೆ ಡಿ ಎಮ್ ಕೆ ಅಲಯನ್ಸ್ ಮೂವತ್ತೊಂಬತ್ತಕ್ಕೆ ಮೂವತ್ತೊಂಬತ್ತು ಸ್ಥಾನಗಳು ಗೆದ್ದಿತ್ತು ಅಂದರೆ, ಎದುರುಗಡೆಯ ಎನ್ ಡಿ ಎ ಅಲಯನ್ಸ್ ಏನಿತ್ತು ಅದು ಮುರಿದು ಬಿದ್ದಿತ್ತು.
Hmm hmm hmm
A I A D M K ಪ್ರತ್ಯೇಕವಾಗಿ ಸ್ಪರ್ಧಿಸಿತ್ತು ಮತ್ತು ಬಿ ಜೆ ಪಿ ಕೂಡ ಪ್ರತ್ಯೇಕವಾಗಿ ಸ್ಪರ್ಧಿಸಿತ್ತು. ಬಿ ಜೆ ಪಿ ಒಂದು ಅರೌಂಡ್ ಹನ್ನೊಂದು ಪರ್ಸೆಂಟ್ ವೋಟ್ ತೆಗೆದುಕೊಳ್ತು, A I D M K ಒಂದು ಇಪ್ಪತ್ತೆರಡು ಪರ್ಸೆಂಟ್ ವೋಟ್ ತೆಗೆದುಕೊಳ್ತು. ಆದರೆ D M K Congress C P ಎಮ್ನ ಇಂಡಿ ಒಕ್ಕೂಟದ ಮೈತ್ರಿ ಏನಿತ್ತು ಅದು ವೋಟ್ ಶೇರ್ನ ಕಾರಣದಿಂದಾಗಿ ಮೂವತ್ತೊಂಬತ್ತಕ್ಕೆ ಮೂವತ್ತೊಂಬತ್ತು ಸೀಟ್ಗಳನ್ನು ಗೆದ್ದುಕೊಂಡಿತ್ತು. ಆದರೆ ವಿಧಾನಸಭಾ ಚುನಾವಣಾ ಹತ್ತಿರ ಬರ್ತಾ ಇದ್ದಂತೆ ಬಿ ಜೆ ಪಿಗೂ ಮನವರಿಕೆ ಆಗಿದೆ, ಎ I D ಎಮ್ಗೂ ಮನವರಿಕೆ ಆಗಿದೆ. ನಾವಿಬ್ಬರೂ ಒಟ್ಟಿಗೆ ಹೋಗದೇ ಇದ್ದರೆ ವಿಧಾನಸಭಾ ಚುನಾವಣೆಯಲ್ಲಿ ಮತ್ತೊಮ್ಮೆ D M K cake walk ಕೊಟ್ಟಂತಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಮೊನ್ನೆ ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಎ I D M ಕೆಯ ನಾಯಕರು ಅಮಿತ್ ಶಾ ಅವರನ್ನು ದಿಲ್ಲಿಯಲ್ಲಿ ಹೋಗಿ ಭೇಟಿಯಾಗಿದ್ದಾರೆ. ಯಾವುದೇ ಮೈತ್ರಿಯ ಮಾತುಕತೆ ನಡೆದಿಲ್ಲ, ಆದರೆ ಒಂದು ಕಾಂಕ್ರೀಟ್ ಪ್ರಪೋಸಲ್ ಇಲ್ಲ.
ಹ್ಮ್ ಹ್ಮ್
ಆದರೆ ಒಂದು ಪ್ರಾಥಮಿಕ ಹಂತದ ಎರಡು ಸಾವಿರದ ಇಪ್ಪತ್ತಾರರ ಚುನಾವಣೆಯ ಬಗ್ಗೆ ಏನು ಮಾಡಬೇಕು ಅಂತಕ್ಕಂಥದ್ದರ ಬಗ್ಗೆ ಒಂದು ಮಾತುಕತೆ ನಡೆದಿದೆ. ಇದರ ಹೊರತಾಗಿಯೂ ಕೂಡ ಈಗ ನೋಡಿ, ಪನ್ನೀರ್ ಸೆಲ್ವಂ ಹೊರಗಡೆ ಬಂದು ಏನು ಹೇಳಿದರು, ನಾವು ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಳ್ಬೇಕೋ ಬೇಡವೋ ಅನ್ನೋದನ್ನು ತೀರ್ಮಾನಿಸಿಲ್ಲ. ಆದರೆ ಅಮಿತ್ ಶಾ ಅವರು ಕರೆದಿದ್ರು, ಹೀಗಾಗಿ ಬಂದು ಭೇಟಿಯಾಗಿದ್ದೀವಿ. ಆದರೆ ನಮ್ಮದು ತ್ರೀ ಲ್ಯಾಂಗ್ವೇಜ್ ಪಾಲಿಸಿಗೆ ವಿರೋಧ ಇದೆ, ನಮ್ಮದು ಡಿಲಿಮಿಟೇಷನ್ಗೂ ವಿರೋಧ ಇದೆ.
ಹ್ಮ್ ಹ್ಮ್
ವಕ್ಫ್ ಬಿಲ್ಲನ್ನು ಎರಡು ದಿನಗಳ ಹಿಂದೆ ತಮಿಳುನಾಡು ವಿಧಾನಸಭೆ ಅಂಗೀಕರಿಸಿದೆ. ವಕ್ಫ್ ಅಂದರೆ ಕೇಂದ್ರದ ವಕ್ಫ್ ಬಿಲ್ಗೆ ವಿರುದ್ಧವಾಗಿ ಒಂದು ರೆಸಲ್ಯೂಷನನ್ನು ಅಂಗೀಕರಿಸ್ತು, ಅದಕ್ಕೂ A I A D M K support ಮಾಡಿದೆ. ಇದರ ಹೊರತಾಗಿಯೂ ಕೂಡ ನಾವು ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಳ್ಬೇಕಾ ಬೇಡವಾ ಅಂತಕ್ಕಂಥದ್ರ ಬಗ್ಗೆ ನಾವು ಚರ್ಚೆಯಲ್ಲಿದ್ದೀವಿ ಅನ್ನೋದನ್ನು ಪನ್ನೀರ್ ಸೆಲ್ವಂ ಹೇಳಿದ್ದಾರೆ. ಅದಾದ ಮರುದಿನ ಅಮಿತ್ ಶಾ ಅವರು ಬಿ ಜೆ ಪಿಯ ಅಲ್ಲಿನ ರಾಜ್ಯಾಧ್ಯಕ್ಷ ಅಣ್ಣಾಮಲೈ ಅವರನ್ನು ಕೂಡ ದಿಲ್ಲಿಗೆ ಕರೆಸ್ಕೊಂಡಿದ್ದರು. Annamalai vocally D M K ಮತ್ತು A I A D M K ಎರಡನ್ನೂ ವಿರೋಧಿಸ್ತಾ ಅಲ್ಲೊಂದು ಬಿ ಜೆ ಪಿಯ ವೋಟ್ ಬ್ಯಾಂಕನ್ನು ತಯಾರು ಮಾಡಬೇಕು ಅನ್ನೋದನ್ನು ಪ್ರಯತ್ನ ಪಟ್ಟಿದ್ದರು ಲೋಕಸಭಾ ಚುನಾವಣೆಯಲ್ಲಿ. ಬಟ್ ಅದು ಯಶಸ್ಸು ಕಾಣಲಿಲ್ಲ. ಅವರು ಕೂಡ ಸ್ವತಃ ಕೊಯಮತ್ತೂರು ಕ್ಷೇತ್ರದಿಂದ ಸೋತು ಹೋದರು. ಈಗ Annamalai A I A D M K ಜೊತೆಗಿನ ಮೈತ್ರಿಗೆ ಒಪ್ತಾರಾ ಅಥವಾ ಅಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡಬೇಕಾ ಅಂತಕ್ಕಂಥದ್ರ ಬಗ್ಗೆ ಕೂಡ B J P high command ಯೋಚನೆ ಮಾಡ್ತಿದೆ.
ಹ್ಮ್ ಹ್ಮ್.
ಒಂದು ಬಿ ಜೆ ಪಿಯ ಹೈಕಮಾಂಡ್ಗೂ ಮತ್ತು A I A D M ಕೆಗೂ ಅರ್ಥ ಆಗಿತ್ತು, ಲೋಕಸಭಾ ಚುನಾವಣೆಯಲ್ಲಿ ಮಾಡಿದ ತಪ್ಪನ್ನು ವಿಧಾನಸಭಾ ಚುನಾವಣೆಯಲ್ಲಿ ಮಾಡಿದರೆ ಡಿ ಎಂ ಕೆಗೆ ಇನ್ನೊಂದು ಸಲ ಅಧಿಕಾರಕ್ಕೆ ಬರಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಾಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.